Hello, welcome back to my new vlog guys. ನಾನು ಇವತ್ತಿನ ವ್ಲಾಗ್ನ ಹಬ್ಬದ ದಿನನೇ ಲೇಟಾಗಿ ಮಾಡ್ತಾಯಿದ್ದೀನಿ, because ಬೆಳಗ್ಗೆಯಿಂದ ಸ್ವಲ್ಪ ಮನೆಯೆಲ್ಲ ಕ್ಲೀನಿಂಗ್ ಮಾಡಿಕೊಂಡೆ. ಸೊ ಮನೆ ಹತ್ರ ಇವತ್ತೂ ಕಸ್ಟಮರ್ಸು ಇವತ್ತೂ ಬಿಟ್ಟಿಲ್ಲ, ಬಂದಿದ್ದರು. ಯಾಕಂದರೆ ಅರ್ಜೆಂಟ್ ಇರೋರು ಇವತ್ತೇ ತೊಗೊಂಡು ಬಾಗಿನ ಕೊಡೋಕ್ಕೆ ಅಂದ್ಬಿಟ್ಟು ಅವ್ರ ಬ್ರದರ್ಸ್ ಆ ಥರ ಬಂದಿದ್ದರು ತೊಗೊಂಡೋಗೋಕ್ಕೆ. ಸೊ ಖುಷಿಯಾಗುತ್ತೆ ಅವ್ರಿಗೆಲ್ಲ, ಕಸ್ಟಮರ್ಸ್ಗೆಲ್ಲ ಸ್ಯಾರಿ ಎಲ್ಲ ಕೊಟ್ಟು ನಾನು ಮನೆ ಕ್ಲೀನ್ ಮಾಡಿ ಅಡುಗೆ ಮಾಡಿ ಎಲ್ಲ ಮಾಡೋಷ್ಟರಲ್ಲಿ ಸಂಜೆನೇ ಆಗೋಯ್ತು. ಸೊ ಆದರೆ ಹಬ್ಬದ ಊಟನ ಬೆಳಗ್ಗೆನೇ ಚೆನ್ನಾಗಿ ಬಾರಿಸಿದ್ವಿ ಎಲ್ಲರೂ. ಇವಾಗ ಸ್ನಾನ ಮಾಡಿ ಇನ್ನೂ ನೋಡಿ ಹಸಿ ಫುಲ್ಲು ತಲೆ. ಇವಾಗ ಕರೆಕ್ಟಾಗೆ ಆರು ಮುಕ್ಕಾಲು ಗೈಸ್, ಆರು ಮುಕ್ಕಾಲಿಗೆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಆ್ಯಂಡ್ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸ್ವಲ್ಪ ಡಿಲೇ ಆಗ್ಬೋದು ಈ ವಿಡಿಯೋ ಬರೋದು, ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ಲರಿಗೂ ಹ್ಯಾಪಿ ಗೌರಿ ಗಣೇಶ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಆ್ಯಂಡ್ ಬೆಳಗ್ಗೆದು ಊಟ ಮತ್ತು ನಾನೊಂದು ಸ್ವಲ್ಪ ಅಡುಗೆ ಎಲ್ಲ ಮಾಡಿದ್ನಲ್ಲ, ಅದೆಲ್ಲ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಸೊ ಅದೊಂದು ನೋಡ್ಕೊಂಡು ಬನ್ನಿ, ಆಮೇಲೆ ಪೂಜೆ ಮಾಡುವಾಗ ಸಿಗ್ತೀನಿ. ಗೈಸ್, ಗೌರಿ ಹಬ್ಬಕ್ಕೆ ನಾನು ನನ್ನ ಮಗಳು ಈ ರೀತಿ ರೆಡಿಯಾಗಿದ್ದೀವಿ. ಹೆಂಗೆ ಕಾಣ್ತಾ ಇದ್ದೀರಿ? ಫುಲ್ ಸೀರೆ ಚೆನ್ನಾಗಿದೆ.
ಸೂಪರಾಗಿ ಕಾಣ್ತಿದೆ, ಚೆನ್ನಾಗಿ ಬಂದಿದೆ.
ಅವನು ಮುದ್ದು
ಮೊದಲನೇ ಗೌರಿ ಹಬ್ಬದ ಶುಭಾಶಯಗಳು ಮಗಳೇ.
ಅಪ್ಪು ಬರ ಹೊಡ್ತೀನಿ ಮಗಳು. ಅಪ್ಪು ನೋಡಿ, ಸಿಂಪಲ್ ಹೊಸದು ಒಂದು ಟೀ ಶರ್ಟ್ ಹಾಕೊಂಡವನು. ಅವನು ಪ್ಯಾಂಟ್ ಸಿಗಲಿಲ್ಲ, ನಾಳೆ ಗಣೇಶ ಹಬ್ಬಕ್ಕೆ ಹಾಕ್ಕೊಳ್ತಾನೆ ಅವನು. ಆ್ಯಂಡ್ ಇವಾಗ ದೇವ್ರ ಪೂಜೆಗೆಲ್ಲ ರೆಡಿ ಆಗಿದೆ. ಅಪ್ಪ ಮಗಳು ಇಬ್ಬರು ಪೂಜೆ ಮಾಡ್ತಾರೆ ಇವಾಗ. ಪ್ರಮೋದ್ ಅವ್ರು ಹೇಗೆ ರೆಡಿಯಾಗಿದ್ದಾರೆ ತೋರಿಸ್ತೀನಿ ಬನ್ನಿ. ಕಡ್ರಿ ಹಂಗೆ
ಆ ಮಾತಾಡ್ತಾವಳೆ.
ನೋಡಿ ಗೈಸ್, ತಗೊಳ್ಳಿ ನಿನ್ನ ಮಗಳು ಕೈ ತೆಗ್ಸು.
ಬಮ್ಮ.
ಓ ವೈಟ್ ಟೋನ್ ಜೀನ್ಸ್.
ಹ್ಞೂ
ಹ್ಞೂ ಸೇಮ್ ಅವ್ರ ಅಪ್ಪನ ಥರನೇ ಕಾಣಲ್ವ ಗೈಸ್ ಅಪ್ಪು. ನಿಂತ ಮಗನೇ ಮಗನೇ ಪಕ್ಕದಲ್ಲಿ ಸೇಮ್ ಪಮ್ಮಿ ಟ್ವಿನ್ಸ್ ಥರ ಕಾಣ್ತೀರ ನೀನು ಅಪ್ಪು.
ಬಾ ಬಾಪು ಎತ್ಕತಿ. ಅವಳಿಗೆ ನಗು, ನಂಗೆ ನಾಚಿಕೆ ಬೇಕು.
ಅಯ್ಯಯ್ಯಯ್ಯಯ್ಯ, ಹೋಗಿ ಪೂಜೆ ಮಾಡೋಗಿ ಮೂರು ಜನನ.
ಏನು ಮಾಡ ಇಲ್ಲಿ ಬಿಡು ಬಿಡು, ಗುಣ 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 ಇಳಿಯಪ್ಪ ನೀನು.
ಕೈ ತೆಗ್ಸಿ ಕೈ ತೆಗ್ಸಿ ಹೇಳು ಪಟ್ ಅಂತ.
ಮಾಮಿ ಮಾಮಿ ಮಾಡೋಣ ನಾನು ನೀನು
ಎಸ್ ಗೈಸ್, ಇವಾಗ ಟೆಂಪಲ್ಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಆ್ಯಕ್ಚುಲಿ ನಮ್ಮ ಏರಿಯಾದಲ್ಲೂ ಪೂಜೆ ಇದೆ. ಪಮ್ಮಿ ಎಲ್ಲಿಗೆ?
ಹಾಂ, ಇದು
ನನ್ನ ತಮ್ಮ ಕಾಳಮ್ಮ ದೇವಸ್ಥಾನಕ್ಕಂತೆ. ಇವಾಗ ಏಳುವರೆ, ಕರೆಕ್ಟಾಗಿ ಏಳುವರೆ ಆಗಿದೆ. ಇವೆಲ್ಲರೂ ಹೋಗ್ತಾ ಇದ್ವಿ. ಒಂದು ರೀಲ್ಸ್ ಮಾಡ್ಕೊಂಡ್ವಿ, ರೀಲ್ಸ್ ಎಲ್ಲ ಮುಗಿಸಿ ಹೋಗ್ತಾ ಇದ್ವಿ. ಒಂದು ರೌಂಡ್ ಹಂಗೆ ಮಾಡ್ಕೊ ಸುತ್ತಾಡ್ಕೊಂಡು ಟೆಂಪಲೆಲ್ಲ ಮಾಡಿಕೊಂಡು ಮನೆಗೆ ಬಂದು ರೈಸ್ ಮಾಡಿಬಿಟ್ಟು ಊಟ ಮಾಡೋದನ್ನು. ಹಂಗೆ ಬರ್ತಾ ಹೋಳಿಗೆ ತೊಗೊಂಬಂದ್ಬಿಡ್ತೀವಿ. ಹೋಳಿಗೆ ತಿಂದ್ಬಿಟ್ಟು ಆಮೇಲೆ ಊಟ ಮಾಡ್ತೀವಿ. ಮನೆಯೆಲ್ಲ ಕಂಪ್ಲೀಟ್ ಕ್ಲೀನಾಗಿದೆ, ಚೂರೂ ಗಲೀಜಾಗಿಲ್ಲ ಗೈಸ್, ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ. ಏನು ಬೇಕು?
ನೀರು ಇವಳಿಗೆ.
ಅವಳು ನೀರು ಕಾರಲ್ಲೇ ಇದೆ, ಬಾಟಲಲ್ಲಿ ತಗೊಳ್ಳಿಬೇಕಂದ್ರೆ.
ಹೌದಾ?
ಗೈಸ್, ಎಲ್ಲ ಕಡೆನೂ ಫುಲ್ ಮಿಂಚಿಂಗು. ನಾಳೆ ಗಣೇಶ ಕೂರಿಸ್ಬೇಕಲ್ಲ, ಅದಕ್ಕೆ ಫುಲ್ ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ ಅಲ್ವ ರೀ?
ಫುಲ್ ನಮ್ಮ ಏರಿಯಾ ಜಿಂಚಾಕ್ ಆಗ್ಬಿಟ್ಟೈತೆ.
ನೋಡಿ,
ಎರಡೆರಡು ಗಣಪತಿ ಕೂರಿಸ್ತಾರೆ ನಮ್ಮ ಏರಿಯಾದಲ್ಲಿ.
ಹೌದು,
ಇಲ್ಲಿಂದ ಒಬ್ರದ್ದು, ಅಲ್ಲಿಂದ ಒಬ್ರದ್ದು.
ಮಿಣ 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 ಅಂದ ಇದೆ.
ಕಾಂಪಿಟೇಷನ್ ಇದೆ.
ಹೌದು, ನಾವು ಇವಾಗ ಬನ್ನಂತಮ್ಮ ಕಾಳಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಅಪೋಲೋ ಸಿಗ್ನಲ್ ಹತ್ರ ಇದೆಯಲ್ಲ, ಸೊ ಆ ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ. ಬೊಮ್ಮೆ ಮಲ್ಕೊಂಡ್ಬಿಟ್ಲು, ಎದ್ದೇ ಬಿಟ್ಲು. ದೇವಸ್ಥಾನದ ಹತ್ರ ಬಂದ್ವಿ, ಬಟ್ ನಾನು ದೇವಸ್ಥಾನಕ್ಕೆ ಹೋಗಂಗಿರಲಿಲ್ಲ. ಪ್ರಮೋದ್ ಅವರು ಮತ್ತು ಅಪ್ಪು ಇಬ್ಬರು ಹೋದರು. ಗೊಂಬೆ ಮಲಗಿದ್ಲು ಅಂದ್ಬಿಟ್ಟು ನಾನು ಕಾರಲ್ಲೇ ಕೂತಿದ್ದೆ. ಒಂದು ಇನ್ನೊಂದು ನಾನು ಹೋಗಂಗಿರಲಿಲ್ಲ ಟೆಂಪಲ್ಗೆ. ಅಪ್ಪನೂ ಅವರು ಹೋಗಿ ದರ್ಶನ ಮಾಡಿಕೊಂಡು ನನಗೋಸ್ಕರ ಪ್ರಸಾದನ ತಗೊಂಡು ಬಂದಿದ್ದರು. ಪೊಂಗಲ್ ಏನೋ ಕೊಟ್ಟಿದ್ದರು ಸ್ವಲ್ಪ ಸ್ವಲ್ಪ, ಚೆನ್ನಾಗಿತ್ತು ಪ್ರಸಾದ. ಅದು ಒಂದೇ ಸ್ಪೂನ್ ಕೊಟ್ಟರು. ನನಗೆ ಪ್ರಸಾದ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅದು ಒಂದೇ ಸ್ಪೂನ್ ಕೊಡಲಿ, ಕಾಲು ಸ್ಪೂನ್ ಕೊಡಲಿ, ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನನಗೆ. ಗೈಸ್, ಈ ಅಪ್ಪು ಅವನೆಲ್ಲ ಅಷ್ಟು ಖರ್ಚು ಮಾಡಿಸ್ತಾನೆ ಗೊತ್ತಾ? ನೋಡಿ ಇಲ್ಲಿ, ಈಗ ಎಷ್ಟು ದಿನ ಆಯಿತು? ಒಂದು ಸಿಕ್ಸ್ ಡೇಸ್ ಆಯಿತು ತೊಗೊಂಡೋಗಿ.
ಹ್ಞೂ, ಹೋದ ವಾರ ಅನ್ಸುತ್ತೆ ನೀವು.
ಓ, ಲಾಸ್ಟ್ ವೀಕ್ ಒಂದು ಫೈವ್ ಡೇಸು ಆಗಿದೆ ಅಷ್ಟೇ. ಫುಲ್ ಖಾಲಿ ಮಾಡೋನೆ ಇಷ್ಟಕ್ಕೆ, ಅಷ್ಟು ತಿಂಡಿಗೆ
ಏಳ್ನೂರ ಮೂವತ್ತೈದು ರೂಪಾಯಿ ಮಾಡೋರು.
ಏಳ್ನೂರ ಮೂವತ್ತೈದು ರೂಪಾಯಿ ಗೈಸ್.
ಬರೀ ಅಪ್ಪುಗೆ ಹೇಳ್ತಾಳೆ, ಇವಳು ತಿಂಡಿ ಪೋತೀನಿ ನಮ್ಮ ಮನೇಲಿ.
ಪಮ್ಮಿ ಇರು, ಅದೇನೇನೋ ಹೇಳ್ತೀರ, ಅದೆಲ್ಲ ತಿನ್ಬಿಟ್ಟಿರ್ತೀರ, ನಂಗೆ ಗೊತ್ತೇ ಇರಲ್ಲ.
ಹ್ಞೂ
ಇಲ್ಲಿ ಬಂದು ಅವ್ರ ಹತ್ರ ಕೇಳುವಾಗಲೇ ಆ ತಿಂಡಿಗಳ ಹೆಸರು ಗೊತ್ತಾಗೋದು ನನಗೆ.
ಅಂತ ತಿನ್ನೋದಂತೆ.
ಹೆಂಗೆ ತಿನ್ನೋದು ಮಗಳು?
ಕೊಡ್ಲಿಲ್ಲ ನಿಂಗೆ ಏನಾದ್ರು.
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ
ಬೆಂಗಲ್ ಬಂಗಾರಿ ಚಾಕೆಟ್ ಕಂಗಲ್ ಹೊಡೆದು.
ನೋಡೋಣ ಮಗಳು ಬಿವತ್ತಾನ.
ಹ್ಞೂ, ಯೋ ದೃಷ್ಟಿ ಆಗ್ತದೆ. ತೋರ್ಸು.
ಅಯ್ಯಯ್ಯಯ್ಯಯ್ಯಯ್ಯೋ, ಏನು ದೃಷ್ಟಿ ಆದಪ್ಪ ವಿಡಿಯೋ ತೋರಿಸ್ಬಿಟ್ರೆ.
ಹ್ಞೂ,
ಅಮ್ಮ ಮಗಳು
ಆನ್ ಮಾಡಿದೆ.
ಗೈಸ್, ಪ್ರಮೋದ್ ಅವ್ರು ಇವಾಗ ನನಗೆ ಗೊಂಬೆಗೆ ಆರತಿ ಮಾಡಬೇಕಂತೆ, ಅದಕ್ಕೋಸ್ಕರ ರೆಡಿ ಮಾಡ್ಕೋತಾ ಇದ್ದಾರೆ. ಆರತಿ ಮಾಡ್ತೀನಿ ಇರಿ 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 ಅಂದ್ಬಿಟ್ಟು ನಿಲ್ಲಿಸ್ಬಿಟ್ಟು ಹೋಗಿದ್ದಾರೆ. ನೋಡೋಣ ಹೇಗೆ ಆರತಿ ಮಾಡ್ತಾರೆ ಅಂತ. ದುಡ್ಡು ಬೇರೆ ಹಾಕ್ಬೇಕಂತೆ ಗೈಸ್. ನಂತರ ಪೈಸೆ ಇಲ್ಲ ರೀ,
ಪೈಸಾ ತೀತ
ಹಾಂ,
ಪೈಸಾ ನೈ ರೀ.
ಸಂಗಯೆ ತೈಸ ತೀತ ಸಂಗಯೆ.
ನಮ್ಮ ಹತ್ರ ಸ್ಕ್ಯಾನರ್ ಇದೆ.
ಸ್ಕ್ಯಾನರ್ ಇದೆಯಾ? ಅಯ್ಯೋ ಅಪ್ಪ ಗೈಸ್, ಸ್ಕ್ಯಾನರ್ ಇದೆಯಂತೆ. ಒಂದು ಫೈವ್ ಹಂಡ್ರೆಡ್ ರುಪೀಸ್ ಹಾಕ್ಬಿಡ್ತೀನಿ
ಹಾಯ್ ಗೈಸ್.
ರೀ. ಇಂಪಾರ್ಟೆಂಟ್ ಏನೋ ತರಲೇ ಇಲ್ಲ ಇವತ್ತು.
ಏನು
ವೀಡಿಯೋ ಕಟ್ಟಾದ್ಮೇಲೆ ಹೇಳ್ತೇನೆ
ಕಟ್ಟಲ್ಲ.
ಯಾವ ಕಡೆ ಮಾಡಿದೀಯಾ?
ರೀ. ಹೆಂಗೆ ಏನಕ್ಕೆ ಆರತಿ ಮಾಡೋದು ಹೆಂಗೆ ಅಂತ ಇದ್ದೀನಿ.
ಹ್ಞೂ,
ಏನಕ್ಕೆ ಆರತಿ ಮಾಡೋದು?
ಏನಕ್ಕೆ ಅಂದರೆ ಅದೇ ಇದು ಹಬ್ಬ, ಗೌರಿ ಹಬ್ಬದಲ್ಲಿ ಹೆಣ್ಮಕ್ಳಿಗೆ ಆರತಿ ಮಾಡ್ತಾರೆ.
ಹೌದಾ?
ನಮಗೆ ಇದರಲ್ಲಿ ದೀಪಾವಳಿಲಿ ನಮ್ಮ ಮನೇಲಿ ಅದೇನೇ ಇದಾಗಿತ್ತು.
ಓಕೆ.
ನಾವು ಅವ್ರಿಗೆ ಆರತಿ ಮಾಡ್ಬಿಟ್ಟು ಕಾಸು ಕಿತ್ಕೊಳ್ಳೋದು, ಅವ್ರು ನಮಗೆ ಆರತಿ ಮಾಡ್ಬಿಟ್ಟು ಕಾಸು ಕಿತ್ಕೊಳ್ಳೋದು ಹಬ್ಬ ಹಬ್ಬದಲ್ಲಿ.
ಹ್ಞೂ ಕೊಡಿ. ಐದು ಸಾವಿರ ಕಾಸು ಕಿತ್ತಿ ಏ ಬಿಟ್ಬಿಟ್ಟಿದ್ಲ ರೀ.
ಏ ಅವಳು ಕೊಡು ಒಂದು,
ಎಲ್ಲಾನು ಕೊಡು. ನಂಗೂ ನಂಗೂ ಕೊಡು.
ಪಪ್ಪ ಇದು ಕೊಡ್ತೀನಿ, ಇದು ಆನಲ್ಲಿ ಇದೆಯಾ ರೀ?
ಅವಳಿಗೊಂದು ಕೊಟ್ಬಿಡು, ನಿಂಗೊಂದು ಇಟ್ಕೋ.
ಬೇಡ, ಇಬ್ಬರು ಒಟ್ಟಿಗೆ.
ಹಾ, ಆನಲ್ಲಿದೆ.
ನನ್ನ ನನ್ನ ಗೌರಿ ಇದು, ನನ್ನ ಗೌರಿ ಹಾಕಲಿ, ನಾನೇನು ಬೇಡ. ನಡಿ ಮಗಳು,
ಹ್ಞೂ,
ಕಾಣ್ತಿದ್ವಿ ಅಪ್ಪು.
ಹಾ,
ಚೀಚಬಾರ್ದತ್ತೆ.
ಸರಿಯಾಗಿ ಕಾಣ್ತಾ ಇತ್ತದು. ಮಗಳು ನೋಡಿ ದುಡ್ಡನ್ನ ಬಾಯಿಗೆ ಹಾಕತ್ತವಳೆ.
ಹಾಕು ಪಪ್ಪ
ಅಕ್ಕ ಅಕ್ಕಲ್ಲಿ ಅಪ್ಪ ಪಪ್ಪತ್ತ ಪಪ್ಪತ್ತೆ ಅಪ್ಪತ್ತ ಅಪ್ಪತ್ತು ಅಪ್ಪತ್ತು.
ಪಪ್ಪ ಇಲ್ಲಿ ಪಪ್ಪ ಪಪ್ಪ ತೊಡು. ಹಾಂ ಪಪ್ಪ ತೊಡು. ಆಫ್ ಮಾಡಪ್ಪು ವಿಡಿಯೋ. ಗೈಸ್, ಇವಾಗ ಹೋಳಿಗೆ ತಂದಿದ್ವಲ್ಲ, ಅದನ್ನು ಹಾಕಿ ಹಪ್ಪಳ ಹಾಕಿ ರೈಸ್ ಮಾಡೋಣ ಬನ್ನಿ. ಹಪ್ಪಳ ಹಾಕಲ್ಲ ಅಲ್ವಾ ಇದು?
ಹಾಕು, ವಡೆನೂ ಇದೆ ಸ್ವಲ್ಪ.
ನೋಡೋಣ ಇದೆ. ಹಪ್ಪಳ ನಂಗೆ ಬೇಕು ಅಂತಲೇ ತಂದಿದ್ದು ಗೈಸ್. ಹಪ್ಪಳ ತಿನ್ನಂಗೆ ಆಗ್ಬಿಟ್ಟಿತ್ತು ನನಗೆ. ಹೆಂಗೋ ಅಕ್ಕಿ ಹಪ್ಪಳನೇ ಸಿಕ್ಕಿದೆ. ಇದೊಂದು ಹೋಳಿಗೆ. ಇಲ್ಲಿ ಚಂಪಕಲಿ ಎಲ್ಲ ನಿನ್ನೆ ತಂದಿದ್ರಲ್ಲ, ಅದು ತಿಂದೆ ನಾನು.
ನಾನು ತಿಂದಿಲ್ಲ, ಅಪ್ಪ ಹಾಕೊಳ್ಳಿಲ್ಲ.
ಬಿಡು, ಅಲ್ಲಿ ಜಾಮೂನೆಲ್ಲ ತಿಂದ್ರೆ ಗರ್ತಾಗೆ.
ವಿಡಿಯೋ ಕಟ್ಟಾಗಲಿ, ರೈಸ್ ಕೆಟ್ಬಿಟ್ಟು ಆಮೇಲೆ ಸಿಗ್ತೀನಿ. ರೈಸ್ ರೈಸ್ ಕೆಡ್ತಾ ಇದ್ದೀನಿ. ಫಿಲ್ಟರ್ ವಾಟರ್ ರೈಸ್ ನಾವು ಹಾಕೋದು, ಟ್ಯಾಪ್ ವಾಟರ್ ಹಾಕ್ಬಿಡ್ತಾರೆ ಒಬ್ಬೊಬ್ಬರು. ಯಪ್ಪ, ನಂಗೆ ಅದನ್ನು ಕೇಳಿದ್ರೇ ಒಂಥರ ಆಗುತ್ತೆ.
ನಾವು ಬ್ಯಾಂಗ್ಳೂರಲ್ಲಿ ಇದ್ದಾಗೂ ಫೋರ್ತ್ ಫ್ಲೋರ್ ಫಿಫ್ತ್ ಫ್ಲೋರಲ್ಲಿ ಇದ್ದು ಫೋರ್ತ್ ಫ್ಲೋರಲ್ಲಿ ಇದ್ದಿದ್ದು. ಅವಾಗೂ ಕೆಳಗೆಯಿಂದಾನೇ ಒತ್ಕೊಂಡು ಬಂದು ಫಿಲ್ಟರ್ ವಾಟ್ರೇ ಹಾಕ್ತಿದ್ದು.
ಅಲ್ಲೂ ಫಿಲ್ಟರ್ದೆ. ಏನು ಗೊತ್ತಾ, ಮೇಲ್ಗಡೆ ಡ್ರಮ್ ಎಲ್ಲ ಕ್ಲೀನ್ ಇರಲ್ಲ, ಟ್ಯಾಪ್ ವಾಟರ್ ಯೂಸ್ ಮಾಡಬಾರ್ದು.
ಡ್ರಮ್ಗಿಂತ ಸಂಪ್ ಇರುತ್ತಲ್ಲ, ಅದರಲ್ಲಿ ಹುಳು ಎಲ್ಲ ಬಂದ್ಬಿಟ್ಟಿರುತ್ತೆ.
ಹೌದು, ನಾವು ಎಷ್ಟೇ ಇದಾದ್ರೂ ಫಿಲ್ಟರ್ ವಾಟರ್ ಯೂಸ್ ಮಾಡೋದು ಅಡುಗೆಗೆ ಎಲ್ಲದಕ್ಕೂ ಫಿಲ್ಟರ್ದಲ್ಲೇ.
ಅಪ್ಲ
ಹಾಂ, ತಿನ್ಬಿಟ್ಟು ಕೊಡ್ತೀನಿ.
ನಾನು ಹಾಕ್ತೀನಿ
ಏನು ಹಾಕೊಂಡಿಯಾ?
ಹಾಕ್ತೀನಿ.
ಗೈಸ್, ಇವಾಗ ಗೊಂಬೆ ಕೈಯಲ್ಲಿ ಇದಾಕೊಂಡ್ಬಿಟ್ಟಿದಾಳ ಬಳೆ. ಅಪ್ಪು ಈಗ ನನಗೂ ಬೇಕು ಅಂತ ಇಟ್ಕೊಂಡ್ಬಿಟ್ಟಿದ್ದಾನೆ. ಅದಕ್ಕೆ ಹೇಳಿದೆ ನಾನು, ಪ್ರಾಮಿಸ್ ಮಾಡಿದ್ದೀನಿ. ನೆಕ್ಸ್ಟ್ ಮ ಈ ಮಂತ್ ಅವಳಿಗೆ ತೊಗೊಂಡ್ರಾಯ್ತು, ಇವಾಗ ಹೊಸ ಸುಧಾರಿಸ್ಬೇಕು ನಾವು. ನೆಕ್ಸ್ಟ್ ಮಂತ್ ನಿನಗೆ ಕಡ್ಗ ಕೊಡಿಸ್ತೀನಿ ಅಂತ ಅಂದರೆ, ನೀನು ಮಾಡಿಸ್ಕೊತೀನಿ ಅಂದರೆ ನನಗೇನು ಕೊಡಿಸ್ತೀಯ ಅಂತ ಕೇಳ್ತಾವನು. ಅದಕ್ಕೆ ನಾನು ನನಗೂ ಮಾಡಿಸ್ಕೊತೀನಿ, ಅವನಿಗೂ ಅದ್ರಲ್ಲಿ ಒಂಚೂರು ಮಾಡಿಸ್ಕೊತೀನಿ. ಒಂದು ಟೆನ್ ಗ್ರಾಮ್ಸ್ ಆಗಲ್ವ ರೀ ಒಂದು ಕಡ್ಗ?
ಹ್ಞೂ
ಚೆನ್ನಾಗಿತ್ತು ಗೈಸ್, ನೋಡಿದ್ದೀನಿ, ಇಷ್ಟ ಆಗಿದೆ ನಂಗೆ ಅಪ್ಪು ಚೆನ್ನಾಗಿ.
ಹಂಗೆ ಅನ್ಕೊಂಡು ಹೋದೋ ಇವಳಿಗೂ ಎರಡೆರಡು ಗ್ರಾಮಿಗೆ ಬಳೆ ಸಿಗುತ್ತೆ ಅಂತ ನೋಡಿದ್ರೆ ಇವಳ್ದೇ ಏಯ್ಟ್ ಗ್ರಾಮ್ ಆಗೋಯ್ತು, ನಾಲ್ಕು ನಾಲ್ಕು ಗ್ರಾಮ್ ಆಗೋಯ್ತು.
ಇವಳ್ದು ಎಂಟು ಗ್ರಾಮ್ ಎಂಟು ಗ್ರಾಮ್ ನೂರ ಹತ್ತು ಆಗೋಯ್ತು. ಇಲ್ಲ, ಅವನಿಗೊಂದು ಟೆನ್ ಗ್ರಾಮ್ ಇಲ್ಲ ಫಿಫ್ಟೀನ್ ಗ್ರಾಮ್ ಮಾತ್ರ ಒಂದು ಕಡ್ಗ ಕೊಡಿಸ್ತೀನಿ ಅಂದಿರೋದು. ಎಸ್ ಗೈಸ್, ಇದು ನೆಕ್ಸ್ಟ್ ಡೇ ವ್ಲಾಗ್ ಅಂದರೆ ಗಣೇಶ ಹಬ್ಬದ ವ್ಲಾಗ್. ಸಿಂಪಲಾಗಿ ರೆಡಿ ಆಗಿದ್ದೀನಿ, ಹೊಸ ಸೀರೆನೇ ವೇರ್ ಮಾಡಿದ್ದೀನಿ. ರೀ ಏನು ರೀ ಅವಳು
ಪೂಜೆ ಮಾಡ್ತಾವಳು.
ಹೊಸ ಸ್ಯಾರಿನೇ ವೇರ್ ಮಾಡಿದ್ದೀನಿ. ನಿನ್ನೆನೂ ಅಷ್ಟೇ ಹೊಸ ಸ್ಯಾರಿನೇ, ಇವತ್ತು ಹೊಸ ಸ್ಯಾರಿನ. ಪ್ರಮೋದ್ ಅವ್ರು ಏನು ಡೈಲಿ ಒಂದೊಂದು ಒಂದೊಂದು ಉಟ್ಕೋತಾ ಇದೆಯಾ ಅಂತ ಇದ್ದಾರೆ. ಸೊ ಮ್ಯಾಚಿಂಗ್ ಬ್ಯಾಂಗಲೆಲ್ಲ ಹಾಕ್ಕೊಂಡಿದ್ದೀನಿ, ಸಿಂಪಲಾಗಿ ರೆಡಿ ಆಗಿದ್ದೀನಿ. ನಮ್ಮನೆ ಗಣೇಶಂದಿರು ಮತ್ತು ನಮ್ಮನೆ ಗೌರಿನೂ ಪೂಜೆ ಮಾಡೋಕ್ಕೆ ಹೋಗಿದ್ದಾರೆ ಅಲ್ಲಿ. ಆ್ಯಂಡ್ ಇವಾಗ ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ರೀ ಒಂಚೂರು ಸೈಲೆಂಟ್ ಮಾಡಿರಿ.
ಸುಮ್ಮನಿರು.
ನನ್ನ ವೀಡಿಯೋ ಮಾಡುವಾಗ ಎಷ್ಟು ಇದು ಮಾಡ್ತಾ ಇದ್ದಾಳೆ ಅವಳು. ಇವಾಗ ನಾವು ಕುಂಕುಮ ಕೇಳಿದ್ದಾರೆ ಸುಷ್ಮಿತ್ ಅವ್ರ ಮನೆಗೆ. ಸುಷ್ಮಿತ್ ಅವರು ನಾಮಕರಣ ಆದಮೇಲೆ ಅವರು ಬೆಂಗಳೂರಿಗೆ ಹೊಟ್ಟೋಗಿದ್ರು. ಸೊ ಹೋಗಿ ಬಂದು ಅವಾಗವಾಗ ಮಾಡ್ತಾಯಿದ್ರು, ಮೀಟ್ ಮಾಡೋಕ್ಕಾಗಿರಲಿಲ್ಲ. ಆ್ಯಂಡ್ ನನ್ನ ಬ್ಯುಸಿ ಶೆಡ್ಯೂಲ್ ನೀವೇ ನೋಡ್ತಾ ಇದ್ದರೆ ಮೀಟ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ತುಂಬ ಮೆಸೇಜ್ ಮಾಡಿದ್ದಾರೆ ಆ್ಯಂಡ್ ರಿಪ್ಲೈನೂ ಮಾಡಿಲ್ಲ ನಾನು. ನೆನ್ನೆನೂ ಮಾಡಿದ್ದಾರೆ ಕಾಲು, ಇವತ್ತು ಮಾಡಿದರು ಕಾಲ್ನ. ಅದಕ್ಕೆ ನಾನೇ ರಿಟರ್ನ್ ಕಾಲ್ ಮಾಡಿ ಬನ್ನಿ ಕುಂಕುಮಕ್ಕೆ ಅಂದರು. ಬಟ್ ನಾನು ಕುಂಕುಮ ತೊಗೊಳಂಗಿಲ್ಲ, ನಾನು ಗಣೇಶ ಕೂರಿಸಿದ್ರ ಬರೋಂಗಿಲ್ಲ ಅಂದೆ ನಾನು. ನೆನ್ನೆನೂ ಟೆಂಪಲ್ಗೆ ಹೋಗಿರಲಿಲ್ಲ. ಸೊ ಪ್ರಮೋದ್ ಅವರು ಮತ್ತು ಅಪ್ಪು ಅಷ್ಟೇ ಹೋಗಿದ್ದು.
ಅದಕ್ಕೆ ಇಲ್ಲ ಪರವಾಗಿಲ್ಲ ಬನ್ನಿ, ನಾನು ಪೂಜೆ ಮಾಡೋಂಗಿಲ್ಲ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಜಸ್ಟ್ ಹಾಗೆ ಮಾತಾಡ್ಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಊಟ ಇಲ್ಲೇ ಮಾಡಬೇಕು, ಊಟಕ್ಕೆ ಊಟಕ್ಕೆ ಅಂತಲೇ ಇಲ್ಲಿಗೆ ಬಂದ್ಬಿಡಿ ಅಂತ ಹೇಳಿದ್ದಾರೆ. ಸೊ ಎರಡು ಗಂಟೆಗೆ ಬರ್ತೀನಿ ಅಂದಿದ್ದೆ, ಒಂದು ಮುಕ್ಕಾಲು. ಸೊ ಹೋಗ್ತಾ ಇದ್ದೀವಿ. ನಮ್ಮನೆ ಪೂಜೆ ಮುಗಿಸಿ ಇವಾಗ ಅವ್ರ ಮನೆಗೆ ಹೊರಡೋಣ. ಇದು ಗಣೇಶ ಹಬ್ಬದ ವ್ಲಾಗು. ನೆಕ್ಸ್ಟ್ ಡೇ ನಾನು ವ್ಲಾಗ್ ಮಾಡ್ತಾ ಇರೋದು. ಅಪ್ಪು ಪ್ಯಾಂಟು ಕೊನೆಗೂ ಹೊಸ ಅದು ಸಿಗಲಿಲ್ಲ ಅಂದ್ಬಿಟ್ಟು ಅವನು ಸೂಟೆ ಹಾಕ್ಕೊಂಡ. ಪ್ರಮೋದ್ ಅವರು ಲಾಸ್ಟ್ ಇಯರ್ ತೊಗೊಂಡಿರೋದು ಹಾಕೇ ಇಲ್ಲ ಗೈಸ್, ಅದನ್ನು ಹಾಕ್ಕೊಂಡಿದ್ದಾರೆ. ಅವ್ರ ಹತ್ರ ಟ್ಯಾಗ್ ಇರೋಂಥದ್ದು ಎಷ್ಟೋ ಡ್ರೆಸ್ಗಳಿದೆ. ನಾವು ಅಲ್ಲಿ ಪೂಜೆ ಎಲ್ಲ ಮುಗಿಸಿ ನಾವು ಸುಷ್ಮಿತಾ ಅವ್ರ ಮನೆಗೆ ಬಂದ್ವಿ. ಬಟ್ ಇದು ನಾನು ವೀಡಿಯೋ ಮಾಡ್ತಾ ಇರಲಿಲ್ಲ, because ನಾನು ಟೆನ್ ದೇವ್ರ ಹತ್ರ ಹೋಗಂಗಿರಲಿಲ್ಲ. ಅದಕ್ಕೆ ನಾನು ರೂಮಲ್ಲಿ ಕೂತಿದ್ದೆ. ಸುಷ್ಮಿತಾ ಅವರು ಬರೋಂಗಿಲ್ಲ ಅಂದ್ಬಿಟ್ಟು ಅವರು ರೂಮಲ್ಲೇ ಇದ್ದರು. ಪ್ರಮೋದ್ ಅವ್ರ ಕೈಲಿ ವೀಡಿಯೋ ಮಾಡಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಚೆನ್ನಾಗಿ ಕೂರಿಸಿದ್ರು ಅಂತಲೇ ಹೇಳ್ಬೋದು. ನನಗೆ ಈ ಥರ ಗಣಪ ಎಲ್ಲ ಕೂರ್ಸೋದು ಇಷ್ಟ, ಬಟ್ ನಮ್ಮಲ್ಲಿ ಇದು ಪದ್ಧತಿ ಇಲ್ಲ, ನಾವು ಇದನ್ನೆಲ್ಲ ಕೂರಿಸೋಂಗಿಲ್ಲ. ನಮ್ಮನೇಲಿ ಪದ್ಧತಿ ಇರೋದು ಲಕ್ಷ್ಮಿ ಒಂದೇ, ನಾವು ಅದೊಂದೇ ಕೂರಿಸೋದು. ಸುಷ್ಮಿತಾ ಅವ್ರ ನಾಮಕರಣದ್ದು ಆಲ್ಬಮ್ ನೋಡ್ಕೊಂಬಿಡಿ ನನ್ನ ವ್ಲಾಗಲ್ಲಿ.
ಅದೊಂದು ಫೋಟೋ ಎಕ್ಸ್ಟ್ರಾ ಹಾಕ್ಸಿದ್ರು ಅಮ್ಮಂದು ಒಂದು ಇಲ್ಲ ಅಂದ್ಬಿಟ್ಟು.
ಇದು ಹಳೇದಾ?
ಹ್ಞೂ
ಇದು ವಿಡಿಯೋ ಮಾಡಬೇಕಲ್ವ ನೀವು?
ಹ್ಞೂ ಮಾಡಿದ್ದು. ನಾನೇನು ವ್ಲಾಗ್ಸೇ ಹಾಕ್ತಿಲ್ಲ ಅನ್ಕೊಳ್ಳಿ.
ಹ್ಞೂ ಹ್ಞೂ ನಾನು ವ್ಲಾಗ್ ಹಾಕಿಲ್ವಲ್ಲ, ಬೆಂಗಳೂರಲ್ಲಿ ಇದ್ದೀರಾ ಅಂದ್ಕೊಂಡೆ.
ನನಗೆ ಬೇಜಾರ ನನಗೆ ಯಾಕೆ ಬೇ ಯಾಕೆ ಬೇಜಾರಾಗಿದೆ ಗೊತ್ತಾ? ಯೂಟ್ಯೂಬಲ್ಲಿ ವ್ಲಾಗ್ ಹಾಕ್ತಾರೆ, ಯಾವ ಯೂಟ್ಯೂಬರ್ ನೋಡು ಸೀರೆ ಮಾರ್ತಾರೆ, ಸೀರೆ ಮಾರೋದು, ಸೀರೆ ಮಾರೋದು.
ಹ್ಞೂ
ತೆಗದ್ ಈಗ ಇದು ಸ್ಟಾರ್ಟ್ ಆಗಿದೆಯಲ್ಲ, ಸುಮಾರು ಜನ ಸ್ಟಾರ್ಟ್ ಆಗ್ಬಿಟ್ಟು ಬೇಡಪ್ಪ ನಂಗೆ ಯೂಟ್ಯೂಬೇ ಅನ್ನಂಗೆ ಆಗ್ಬಿಟ್ಟು ನಾನು ಇವಳ್ದು ಅನ್ನಪ್ರಾಶನದ್ದು ಹಾಕಿಲ್ಲ.
ನೋಡಿ ಹಿಂಗೆ ಹೇಳ್ತಾರೆ. ಸದ್ಯ ನಾನು ಮುಂಚೆನೇ ಶುರು ಮಾಡಿದ್ದೀನಿ, ನಾನೊಬ್ಬಳು ಬಚಾವಲ್ವಾ.
ನೀವು ಬಿಫೋರ್ ಪ್ರೆಗ್ನೆನ್ಸಿನೇ ಸ್ಟಾರ್ಟ್ ಮಾಡಿದ್ರಲ್ವಾ?
ಹ್ಞೂ ಹೌದು,
ಅದಕ್ಕೆ ಅದಕ್ಕೆ ಮುಂಚೆ ಜ್ಯುವೆಲ್ ಸ್ಟಾಪ್ ಸ್ಟಾರ್ಟ್ ಮಾಡಿದ್ರಿ.
ಜ್ಯುವೆಲ್ರಿ ಮಾಡ್ತಾ ಅಂದೆ, ಆಮೇಲೆ ಸೀರೆ ಹ್ಯಾಡ್ ಆನ್ ಮಾಡಿದೆ, ಆಮೇಲೆ ಅದೇ
ಹಾ, ನಾನು ಯಾರನ್ನ ಇವತ್ತು ಅನ್ಕೊಂಡಿರ್ತೀನಿ, ಹಬ್ಬ ಸದ್ಯ ಇದೊಂದು ಇದೆರಡು ಯೂಟ್ಯೂಬರ್ ನಾನು ನೋಡೋದು ಸ್ಟಾರ್ಟ್ ಮಾಡಿಲ್ಲ ಇನ್ನು ಅಂತ. ನೆಕ್ಸ್ಟ್ ಡೇಗೆ ಅವ್ರದ್ದು ಬಂತು. ಅಯ್ಯೋ ಹೋಗಪ್ಪ ಬೇಡ ಅನ್ಕೊಂಡು
ಸ್ಟಾಪೇ ಮಾಡಿಬಿಟ್ಟವ್ರೆ.
ನಿಲ್ಸ್ಬಿಟ್ಟಿದ್ದೀನಿ. ಯಾವಾಗ ಮನ್ಸು ಬರುತ್ತೆ ಗೊತ್ತಿಲ್ಲ ಅಪ್ಲೋಡ್ ಮಾಡಕ್ಕೆ.
ಹ್ಞೂ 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 ಎಲ್ಲರೂ ನನಗೂ ಅದೇ ಕಮೆಂಟ್ಸ್ ಇದೆ. ಅವ್ರು ವೀಡಿಯೋ ಮಾಡಾಕ್ತಾರೆ ಗೈಸ್, ಅವಾಗ ನೋಡಿ.
ಮುಟ್ಬಾರ್ದು ಭಾಗ್ಯ.
ಅವ್ರ ಮನೆ ಹೋಳಿಗೆ ಊಟ ಆಯಿತು ಇವತ್ತು. ಊಟ ಮಾಡಿಕೊಂಡು ಹೊರಡೋಣ ಅಂದ್ಬಿಟ್ಟು ಹೊರಟ್ವಿ. Because ಗೊಂಬೆ ಸಿಕ್ಕಾಪಟ್ಟೆ ಇಸು ಮುಸು ಮಾಡ್ತಾಯಿದ್ಲು, ಹೊರ್ಟೋಗ್ಬಿಡೋಣ ಮನೆಗೆ ಬೇಗ ಅಂದ್ಬಿಟ್ಟು ಊಟ ಮಾಡಿಕೊಂಡು ಒಂದು ಕುಂಕುಮ ತೊಗೊಂಡು ಬೇಗನೆ ಹೊರಟ್ಬಿಟ್ಟೆ. ಅದನ್ನು ವೀಡಿಯೋ ಮಾಡಿಸ್ಕೊಳಕ್ಕಾಗಲಿಲ್ಲ. ಬೇಗ ಮನೆಗೆ ಹೋಗ್ಬಿಟ್ಟು ಅವಳು ಮಲಗಿಸ್ಬಿಡೋಣ ಅಂದ್ಬಿಟ್ಟು ಹೊರಟ್ವಿ ನಾವು. ಎಸ್ ಗೈಸ್, ಮನೆಗೆ ಬಂದ್ವಿ. ಗೊಂಬೆ ಯಾಕೋ ಒಂದು ಸ್ವಲ್ಪ ಇಸು ಮುಸು ಮಾಡ್ತಾ ಇದ್ದಾಳೆ. ಏನಕ್ಕೆ ಅಂದರೆ ಅಪ್ಪು ನಿನ್ನೆ ಎದುರಿಸ್ಬಿಟ್ಟಿದ್ದಾನೆ ಗೊಂಬೆಗೆ, ಅದಕ್ಕೆ ಅವಳು ಒಂದು ಸ್ವಲ್ಪ ಯಾಕೋ ಇದು ಮಾಡ್ತಾ ಇದ್ದಾಳೆ. ಅದಕ್ಕೆ ಚಾನ್ಸ್ ತೊಗೊಳೋದು ಬೇಡ, ಬೇಗ ಮನೆಗೆ ಕರ್ಕೊಂಡು ಬಂದು ಅವಳಿಗೆ ಫೀಡ್ ಮಾಡಿಸಿ ಮಲಗಿಸ್ಬಿಡೋಣ ಅಂದ್ಬಿಟ್ಟು ಬಂದ್ವಿ. ಎಸ್, ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮ ಮನೆ ಗೌರಿ ಗಣೇಶ ಹಬ್ಬ ಹೇಗೆಲ್ಲ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ನಮ್ಮ ಗೌರಿ ಗಣೇಶ ಈ ರೀತಿ ಇತ್ತು, ನಾನು ಮಾಡೋಂಗಿರಲಿಲ್ಲ. ಸೊ ಜಸ್ಟ್ ಪೂಜೆ ಅಷ್ಟೇ. ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. I hope video ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.